ವಿವಿಧ ಬ್ಯಾಂಕ್ಗಳ ಗ್ರಾಹಕರ ಖಾತೆಗಳಲ್ಲಿ ನಿಷ್ಕ್ರಿಯಗೊಂಡಿರುವ ಹಣವನ್ನು ಹಸ್ತಾಂತರಿಸುವ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಿನ್ನೆ ಹಾಸನದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಶಿಬಿರ ಆಯೋಜಿಸಲಾಗಿತ್ತು. ಆರ್ಬಿಐ ವಲಯ ನಿರ್ದೇಶಕಿ ಕಾವ್ಯ ತ್ರಿಪಾಠಿ, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾದ ಲತಾ ಸರಸ್ವತಿ, ಜೀವ ವಿಮಾ ನಿಗಮದ ಹಿರಿಯ ವ್ಯವಸ್ಥಾಪಕರಾದ ಅರುಳ್ ಸೆಲ್ವಿ ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು, ಜಿಲ್ಲೆಯ ಎಲ್ಲ ಬ್ಯಾಂಕ್ ಅಧಿಕಾರಿಗಳು, ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಕಾವ್ಯ ತ್ರಿಪಾಠಿ, ಹಾಸನ ಜಿಲ್ಲೆಯಲ್ಲಿ ಒಟ್ಟು ಎಪ್ಪತ್ತೊಂದು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ವಿವಿಧ ಬ್ಯಾಂಕ್ಗಳ ಖಾತೆಯಲ್ಲಿ ನಿಷ್ಕ್ರಿಯಗೊಂಡಿದ್ದು, ಆ ಹಣವನ್ನು ಫಲಾನುಭವಿಗಳಿಗೆ ಹಸ್ತಾಂತರಿಸುವ ನಿಟ್ಟಿನಲ್ಲಿ ಶಿಬಿರ ಆಯೋಜಿಸಲಾಗಿದೆ. ಪ್ರತಿಯೊಬ್ಬ ಖಾತೆದಾರರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
Above one lakh would be the focus, but I'm sure, and I think many of the bankers said that most of the num uh, numbers wise, no, the account, maybe there would be many large chunk of the accounts would be less than thousand rupees also.
Lata Saraswati, ಜಿಲ್ಲೆಯಲ್ಲಿ ಎಪ್ಪತ್ತೊಂದು ಕೋಟಿ ರೂಪಾಯಿ ನಿಷ್ಕ್ರಿಯ ಖಾತೆಗಳಲ್ಲಿದ್ದು, ಅದರಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ಹಣವನ್ನು ಫಲಾನುಭವಿಗಳಿಗೆ ಹಸ್ತಾಂತರ ಮಾಡಲಾಗಿದೆ. ಗ್ರಾಹಕರು ತಮ್ಮ ಹತ್ತು ವರ್ಷಗಳ ಹಳೆಯ ಖಾತೆಯಲ್ಲಿರುವ ನಿಷ್ಕ್ರಿಯ ಹಣವನ್ನು ವಾಪಸ್ ಪಡೆಯುವ ನಿಟ್ಟಿನಲ್ಲಿ ಅಭಿಯಾನ ಆರಂಭಿಸಿದ್ದು, ಪ್ರತಿಯೊಬ್ಬರೂ ಪ್ರಯೋಜನ ಪಡೆಯಬೇಕು ಎಂದು ತಿಳಿಸಿದರು.
ಯಾರದೇ ಆಗಿರ್ಲಿ, ಅವ್ರದ್ದು ಹೆಸರು, ಆ ಬ್ಯಾಂಕ್ ಯಾವ ಬ್ಯಾಂಕ್ ಅಲ್ಲಿ ಅವ್ರ ಅಕೌಂಟ್ ಇತ್ತು ಅಂತ ಗೊತ್ತಿದ್ರೆ ಆ ಬ್ಯಾಂಕ್ ಹೆಸರು ಹಾಕ್ಬೋದು. ಇಲ್ಲಾಂದ್ರೆ ಆಲ್ ಅಂತ ಒಂದು ಆಪ್ಷನ್ ಇದೆ, ಆಲ್ ಬ್ಯಾಂಕ್ಸ್ ಅಲ್ಲಿ ಹುಡುಕ್ಬೋದು.
ನಮ್ಮಲ್ಲಿ ಲಿಸ್ಟ್ ಇದೆ.
ಅರುಳ್ ಸೆಲ್ವಿ, ಜಿಲ್ಲೆಯಲ್ಲಿ ಎಲ್ಐಸಿ ಖಾತೆಗಳಲ್ಲಿ ಮೂರು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಇದ್ದು, ಈಗಾಗಲೇ ಮೂವತ್ತೆಂಟು ಲಕ್ಷ ರೂಪಾಯಿ ಪಾಲಿಸಿದಾರರಿಗೆ ಸಂದಾಯ ಮಾಡಲಾಗಿದೆ. ಉಳಿದವರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಮಾಡೋ ಒಂದು ಸ್ಥಿತಿ ಬರುತ್ತೆ. ಸೊ ಟೂ ತೌಸಂಡ್ ಫೋರ್ಟೀನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ವರೆಗೆ ಹತ್ತು ವರ್ಷಗಳಾಗಿದೆ. ಸೊ ಈಗ ನಾವು ಆ ಪ್ರಯೋಗ ತಗೊಂಡಿದ್ದೀವಿ, ಎಲ್ಲಿ ನಾವು ಅವರಿಗೆ ಪೇಮೆಂಟ್ ಮಾಡಬೇಕು ಅಂತ. ಸೊ ಈಗಾಗಲೇ ಒಂದು ಮೂವತ್ತೆಂಟು ಲಕ್ಷ ಪೇಮೆಂಟ್ ಮಾಡಿದ್ದೀವಿ.
ಫಲಾನುಭವಿ ಜೋಸೆಫ್, ಇಂಡಿಯನ್ ಬ್ಯಾಂಕ್ನಲ್ಲಿ ಖಾತೆ ತೆರೆದು ಬಹಳ ವರ್ಷಗಳಿಂದ ನಿರ್ವಹಣೆ ಮಾಡಿರಲಿಲ್ಲ. ಖಾತೆಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಇದ್ದು, ಆ ಹಣ ವಾಪಸ್ ಪಡೆಯುತ್ತಿರುವುದರಿಂದ ತುಂಬ ಖುಷಿಯಾಗಿದೆ ಎಂದರು.
ಬ್ಯಾಂಕ್ನವ್ರು ನಮಗೆ ವಿಚಾರನ ಹೇಳಿದ್ರು, ದುಡ್ಡಿದೆ ಅಕೌಂಟ್, ನಿಮ್ಮ ಅಕೌಂಟಲ್ಲಿ ದುಡ್ಡಿದೆ, ಫಿಕ್ಸೆಡ್ ಮಾಡಿದ್ದು, ಆ ದುಡ್ಡು ನಿಮಗೆ ಕೊಡ್ತಾ ಇದೀವಿ ಬನ್ನಿ ಅಂತ ಕರೆದಿದ್ರು. ನಮಗೆ ತುಂಬಾ ಸಂತೋಷ ಆಯ್ತು. ಅದರಿಂದ ನಮಗೆ ಅನುಕೂಲ ಆಗ್ತಾ ಇದೆ.
ಮತ್ತೋರ್ವ ಫಲಾನುಭವಿ ದೇವೇಗೌಡ ಎಚ್ಆರ್, ಕಳೆದ ನಾಲ್ಕೈದು ವರ್ಷದ ಹಿಂದೆ ಎಲ್ಐಸಿ ಪಾಲಿಸಿ ಮಾಡಿಸಿ ಹಣ ಪಾವತಿಸಲಾಗದೆ ಅರ್ಧಕ್ಕೆ ನಿಲ್ಲಿಸಿದ್ದೆ. ಈಗ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ವಾಪಸ್ ಬಂದಿರುವುದು ಸಂತೋಷವಾಗಿದೆ ಎಂದರು.
ಅದು ಗೊತ್ತಿರ್ಲಿಲ್ಲ ನನಗೆ. ಅಮೌಂಟ್ ಒಂದೂವರೆ ಲಕ್ಷ ಚಿಲ್ಲರೆ ಆ ಬಂದ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಬರುತ್ತೆ ಕನ್ಫರ್ಮ್ ಆಗಿ. ನನ್ನ ಹತ್ರ ಬಾಂಡ್ ಎಲ್ಲ ಇದೆ. ಆದ್ರೆ ಅದಕ್ಕೋಸ್ಕರ ನಾನು ಎಲ್ ಐ ಸಿಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ.